ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ತೆ.
ನಮಸ್ತೆ, ಇದು Suzuki Super Carry ಅಲ್ಲ ಇದೆ ಗಾಡಿ?
ಹ್ಞೂ ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತೆರಡು ರೀ.
ಓನರ್ ಎಷ್ಟಾಗಿದಾರಣ್ಣ?
ಸೆಕೆಂಡ್ ಓನರ್ ನಾವೇ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ರನ್ನಿಂಗ್ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಎಪ್ಪತ್ತು ಏಳು ಸಾವಿರ ಐತ್ರಿ. ಹಾಕೀನಿ ಸರ್.
ಟೈರ್ ಕಂಡೀಷನ್?
ಐದು ನೂರು ಹೊಸವು ರೀ. ಈಗ ಒಂದು ತಿಂಗಳಿಂದ ಒಂದು ಜೊತೆ ಹಾಕೀನಿ, ಈಗ ಒಂದು ಎಂಟು ದಿವ್ಸ ತೊಗೊಂಡು ಹಾಕೀನಿ.
ಲೋನ್ ಇದೆಯಾ ಗಾಡಿ ಮೇಲೆ?
ಹ್ಞೂ, ಗಾಡಿ ಮೇಲೆ ಲೋನ್ ಐತ್ರಿ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ, ಏನು ಮಾಡ್ತೀರಾ?
ಇಲ್ಲ ರೀ, ಹಂಗೆ ಕೊಡ್ತೇವೆ ರೀ, ಲೋನ್ ಕಂಟಿನ್ಯೂ ಇರ್ತದೆ ರೀ.
ಲೋನ್ ಕಡಿಮೆ ಕೊಡ್ತೀರಾ?
ಹ್ಞೂ ರೀ.
ಟೈರ್ ಕಂಡೀಷನ್ ಹೊಸ್ತೈತೆ?
ಅಷ್ಟು ಹೊಸವು ರೀ. ಮೊನ್ನೆ ಎಂಟು ದಿವಸ ಆತು, ಒಂದು ಜೊತೆ ಹಾಕಿ ಒಂದು ಜೊತೆ ಹಾಕಿ ಒಂದು ತಿಂಗ್ಳು ಆಯ್ತು ರೀ. ವಾ ಒರ್ಜಿನಲ್ ಹೊಸವು.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ರನ್ನಿಂಗ್ ಎಪ್ಪತ್ತು ಆರು ಸಾವಿರ ಎಪ್ಪತ್ತೈದು ಹಾಕೈತೆ ನೋಡಿರಿ ಸರ್. ಇದನ್ನ ಹಾಕಿದ್ದೇನೆ, ಫೋಟೋ ಹೊಡ್ದು ಹಾಕಿದ್ದೇನೆ.
ಸಿ ಎನ್ ಜಿನ ಇದು?
ಹ್ಞೂ, C N G sir, C N G petrol.
Petro C N G plus petrol.
ಹಾಂ ಸರ್.
ಪೆಟ್ರೋಲ್ ಎಷ್ಟು ಕೊಡುತ್ತೆ ಮೈಲೇಜು?
ಪೆಟ್ರೋಲ್ ಆದ್ರೆ ಹನ್ನೆರಡು ಕೊಡ್ತದೆ ರೀ.
ಹಾಂ. C N G C N C N G ಇಪ್ಪತ್ತೈದು ಕೊಡುತ್ತೆ.
C N G ಆದ್ರೆ ಇಪ್ಪತ್ತೈದು ಕೊಡ್ತದೆ, ಇಪ್ಪತ್ತೈದು ಕೊಡ್ತದೆ. ಹ್ಞೂ, ಇಪ್ಪತ್ತೈದು ಕೊಡ್ತದೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಸರ್, ಟೈರ್ ಹಾಕ್ಸೀನಿ.
ಹ್ಞೂ.
ಡಕ್ಕು ಗಿಕ್ಕು ಹಾಕ್ಸಿದ್ದೇನೆ ರೀ.
ಹ್ಞೂ.
ಒಳಗೆ ಸಬ್ ಪರ ಒಂದು ಹಾಕ್ಸೇನಿ ರೀ, ಒಂದು ಹದಿನಾರು ಸಾವಿರ ಕೊಟ್ಟು.
ಹ್ಞೂ. ಲೊಕೇಶನ್ ಎಲ್ಲಿದೆ ಗಾಡಿ?
ಏನು ರೀ?
ಲೊಕೇಶನ್ ಗಾಡಿ ಇರೋದು?
ಗಾಡಿ ಇದು ಹರಪನಹಳ್ಳಿ ತಾಲೂಕು, ದಾವಣಗೆರೆ ಜಿಲ್ಲೆ, ಇಲ್ಲ ದಾವಣಗೆರೆ ಹತ್ರ ಒಂದು ಮೂವತ್ತು ಕಿಲೋಮೀಟ್ರ್ ಆಗೈತೆ.
ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ?
ಇಲ್ಲ, ಹಂಗೆ ಬಂದು ಹಂಗೆ ಕೊಡ್ತೇನೆ ರೀ. ಲೋನ್ ಕಟ್ಟಿ ಲೋನ್ ಕಟ್ಟಿ ಕೊಡ್ತೇನೆ.
ಎಷ್ಟು ಬರುತ್ತೆ ಇ ಎಮ್ ಐ ತಿಂಗಳಿಗೆ?
ಹತ್ತು ಸಾವಿರದ ಐನೂರ ಮೂವತ್ತು ಬರುತ್ತೆ ರೀ.
ಹತ್ತು ಸಾವಿರದ ಐನೂರ ಮೂವತ್ತು ಬರುತ್ತೆ.
ಹೌದು ಸರ್.
ಎಷ್ಟು ಕಂತಿದೆ ಬಾಕಿ?
ಬಾಕಿ ಮೂವತ್ತು, ಇದು ಮೂರು ನಲ್ವತ್ತು ಮಾಡ್ಸೇನಿ ರೀ. ಅದ್ರಾಗ ಐದು ಐದು ಕ ಐದು ಕಟ್ಟೇನಿ ರೀ ನಾನು.
ಇವಾಗ ಲೊಕೇಶನ್ ಗಾಡಿ ಇರೋದಿಲ್ಲ ಅಂದರೆ?
ಲೊಕೇಶನ್ನು ಹರಪನಹಳ್ಳಿ ತಾಲೂಕು, ದಾವಣಗೆರೆ ಜಿಲ್ಲೆ.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಗಾಡಿ ರೇಟು ಕ್ಯಾಶ್ ಹೇಳ್ತೀರಾ, ಲೋನ್ ಕಂಟಿನ್ಯೂ ಕೊಡ್ತಿತ್ತು ಸರ್ ನಾನು.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ರೀ.
ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು ಹೇಳ್ತೀರಾ?
ಒಂದು ಎಂಬತ್ತು ಸಾವಿರ.
ಎಂಬತ್ತು ಸಾವಿರ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹೌದು ಸರ್.
ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಏ ಒಂದು ಐದಾರು ಸಾವಿರ ಹೆಚ್ಚು ಕಮ್ಮಿ ಬಂದು ಕೊಡ್ತೇನೆ ಸರ್.
ಐದು ಹತ್ತು ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಸರ್, ಕೊಡ್ತೇನೆ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ
ತಡಿ ಸರ್, ಒಂದು ಸೆಕೆಂಡ.
ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ ಅಣ್ಣ.
ಏನು ಸರ್?